ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 65. ಕಾಲೇಜಿಗೆ ಬಂದ ಧೃತಿಗೆ ಮಂಗಳ ಧ್ರುವ ಇಬ್ಬರು ಕಾಲೇಜಿಗೆ ಬರದಿರುವುದನ್ನು ನೋಡಿ ಅನುಮಾನ ಬಂದು ಧ್ರುವನಿಗೆ ಕರೆ ಮಾಡಿದಳು. ಆದರೆ ಧ್ರುವ ಅವಳ ಕರೆಯನ್ನು ಸ್ವೀಕರಿಸಲಿಲ್ಲ. ಮಂಗಳಾಗೆ ನಿನ್ನೆ ಪ್ರಪೋಸ್ ಮಾಡುತ್ತೇನೆ ಎಂದು ಹೇಳಿದ, ಈಗ ನೋಡಿದರೆ ಕಾಲ್ ರಿಸೀವ್ ಮಾಡುತ್ತಿಲ್ಲ, ಏನಾಗಿದೆ ಇವನಿಗೆ ಎಂದುಕೊಂಡವಳು ಮಂಗಳಾಗೆ ಕರೆ ಮಾಡಿದಳು. ಮಂಗಳ ಕರೆ ಸ್ವೀಕರಿಸುತ್ತಿದ್ದ ಹಾಗೆ, ಮಂಗಳ ಕಾಲೇಜಿಗೆ ಯಾಕೆ ಬಂದಿಲ್ಲ ಎಂದರೆ, ತುಂಬ ತಲೆನೋವು ಧೃತಿ, ಹಾಗಾಗಿ ಮಲಗಿದ್ದೇನೆ, ಇವತ್ತು ಕಾಲೇಜಿಗೆ ಬರುವುದಿಲ್ಲ ಎಂದಳು. ದಿನೇ ದಿನೇ ಅವಳ ಆರೋಗ್ಯ ಹದಗೆಡುತ್ತಿದೆ, ಹೀಗೆ ಆದರೆ ಮುಂದೆ ಏನು ಮಾಡುವುದು? ಈಗಲೇ ಇವಳನ್ನು ಯಾವುದಾದರೂ ಒಳ್ಳೆ ಡಾಕ್ಟರ್ಗೆ ತೋರಿಸಬೇಕು ಎಂದು ಆಲೋಚಿಸಿದವಳು ಧ್ರುವ ಪ್ರಪೋಸ್ ಮಾಡಿದ್ನಾ ಎಂದು ಕೇಳಬೇಕು ಎಂದುಕೊಂಡವಳಿಗೆ ಅವಳು ತಲೆನೋವು ಎಂದದ್ದು ನೋಡಿ ಮುಂದೆ ಮಾತನಾಡಲು ಆಗದೆ ಕರೆ ತುಂಡರಿಸಿದಳು. ಇಬ್ಬರು ಸ್ನೇಹಿತರು ಕಾಲೇಜಿನಲ್ಲಿ ಇಲ್ಲದೇ ಇರುವ ಕಾರಣ ಧೃತಿಗೆ ಹೆಚ್ಚಿಗೆ ಸಮಯ ಅಲ್ಲಿ ಇರಲು ಆಗದೆ ಆಗಲೇ ಮನೆಗೆ ಬಂದಿದ್ದಳು. ಯಾವುದೋ ಕೇಸ್ ವಿಚಾರವಾಗಿ ಮಧ್ಯರಾತ್ರಿ ಹೊರಗೆ ಹೋಗಿದ್ದ ಆದಿ ಆಗ ತಾನೇ ಬಂದು ಸೋಫಾ ಮೇಲೆ ಕುಳಿತಿದ್ದನು. ಧೃತಿ ಬೇಗ ಕಾಲೇಜಿನಿಂದ ಬಂದಿರುವುದನ್ನು ನೋಡಿ, ಧೃತಿ ಇದೇನು ಇವತ್ತು ಇಷ್ಟು ಬೇಗ ಕಾಲೇಜಿನಿಂದ ಬಂದಿದ್ದೀಯಾ ಎಂದನು. ಆ ಕಾಲೇಜಿನಲ್ಲಿ ಅವನು ಒಂದು ತಿಂಗಳು ಕೆಲಸ ಮಾಡಿದ್ದರಿಂದ ಕಾಲೇಜು ಎಷ್ಟೊತ್ತಿಗೆ ಬಿಡುತ್ತದೆ ಎಂದು ತುಂಬ ಚೆನ್ನಾಗಿ ಅರಿತಿದ್ದಾನೆ. ಧ್ರುವ ಮಂಗಳ ಇಬ್ಬರೂ ಕಾಲೇಜಿಗೆ ಬಂದಿರಲಿಲ್ಲ, ಯಾಕೋ ಬೇಜಾರಾಯಿತು, ಅದಕ್ಕೆ ನಾನು ಬಂದೆ ಎಂದು ಮುಂದೆ ಹೋಗುತ್ತಿದ್ದವಳನ್ನು ಧೃತಿ ನಿಂತ್ಕೋ ಎಂದು ತಡೆದಿದ್ದನು. ಏನು ಎಂದು ತಿರುಗಿ ನಿಂತಳು. ಅವರಿಬ್ಬರೂ ಕಾಲೇಜಿಗೆ ಬಂದಿಲ್ಲ ಎಂದು ಕ್ಲಾಸ್ ಬಿಟ್ಟು ಬಂದಿದ್ದೀಯಲ್ಲ, ನಿನಗೇನು ಹೇಳಬೇಕು? ಅವರು ಊಟ ಮಾಡಿದರೆ ಮಾತ್ರ ನೀನು ಊಟ ಮಾಡುವುದಾ? ಗಂಭೀರವಾಗಿ ಹೇಳಿದವನ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಮೌನವಾಗಿಯೇ ತಲೆ ತಗ್ಗಿಸಿ ನಿಂತು ಬಿಟ್ಟಳು. ಯಾಕೆ ಸುಮ್ಮನಾದೆ ಹೇಳು? ನೀವು ಮೂವರು ಸ್ನೇಹಿತರು ನಿಜ, ಹಾಗಂತ ಅವರು ಕಾಲೇಜಿಗೆ ಬಂದಿಲ್ಲ ಎಂದು ಹೇಳಿ ನೀನು ಕೂಡ ಪಾಠ ಕೇಳದೆ ಬಂದಿದ್ದೀಯಲ್ಲ. ಸ್ನೇಹ ನಮ್ಮ ಜೀವನದ ಒಂದು ಭಾಗವಾಗಿರಬೇಕು ಅಷ್ಟೆ. ಅದೇ ಸ್ನೇಹ ನಮ್ಮ ಜೀವನದಲ್ಲಿ ಗುರಿಯ ಸಾಧನೆಗೆ ಅಡ್ಡಿ ಬರಬಾರದು. ಮೊದಲು ನೀನು ಕಲಿತರೆ ನೀನು ಕಲಿತದ್ದನ್ನು ನಿನ್ನ ಸ್ನೇಹಿತರಿಗೂ ಕೂಡ ಹೇಳಿಕೊಡಬಹುದು ಎಂದವನು ಅರ್ಥ ಆಯ್ತಾ ಎಂದಿದ್ದನು. ಅವನ ಮಾತಿಗೆ ಅರ್ಥ ಆಯಿತು ಎನ್ನುವಂತೆ ತಲೆಯಾಡಿಸಿದಳು. ಸರಿ ಹೋಗು ಎಂದು ಹೇಳುತ್ತಿದ್ದ ಹಾಗೆ ತನ್ನ ಕೋಣೆಗೆ ಬಂದವಳು ಹಿಡಿದಿದ್ದ ಉಸಿರನ್ನು ಹೊರದ ಬಿಟ್ಟಿದ್ದಳು. ನಾನೇನು ಪ್ರತಿದಿನ ಹಾಗೆ ಮಾಡುತ್ತಿದ್ದೀನಾ? ಇವತ್ತೇನೋ ಬೇಜಾರಾಯ್ತು, ಅದಕ್ಕೆ ಬಂದೆ, ಅಷ್ಟಕ್ಕೆ ಅದೆಷ್ಟು ಮಾತನಾಡುತ್ತಾರೆ ಇವರು ಎಂದು ಹೇಳಿಕೊಂಡವಳು ಮೂತಿ ತಿರುಗಿದ್ದಳು. ಅವನ ಮುಂದೆ ಈ ರೀತಿ ಮಾತನಾಡಲು ಭಯಪಡುವ ಹುಡುಗಿ ಹಿಂದೆ ಅವನನ್ನು ಬೈದುಕೊಳ್ಳುತ್ತಿದ್ದಳು.
ದತ್ತಾತ್ರೇಯ ಅವರು ಮಾಡಿದ ಅಡುಗೆಯನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಇಬ್ಬರಿಗೂ ಅವಳೇ ಬಡಿಸಿದವಳು ಅಡುಗೆ ಮನೆಯಲ್ಲಿ ಏನೋ ತರಲು ಹೋಗಿದ್ದಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗಿತ್ತು. ಮೊಬೈಲ್ ಪರದೆಯ ಮೇಲೆ ಧ್ರುವ ಎನ್ನುವ ಹೆಸರನ್ನು ನೋಡಿದ ದತ್ತಾತ್ರೇಯ ಅವರು, ಪುಟ್ಟ ಧ್ರುವ ಕಾಲ್ ಮಾಡ್ತಿದ್ದಾನೆ ನೋಡು ಎಂದರು. ಹೌದಾ ಅಂಕಲ್? ಈಡಿಯಟ್ ಅವನು, ಬೆಳಗ್ಗೆ ನಾನಷ್ಟು ಕಾಲ್ ಮಾಡಿದರೂ ರಿಸೀವ್ ಮಾಡಿಲ್ಲ, ಈಗ ಮಾಡುತ್ತಿದ್ದಾನೆ. ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡಿ ಅಂಕಲ್ ಎಂದು ಅಡಿಗೆ ಮನೆಯಿಂದಲೇ ಕೂಗಿ ಹೇಳಿದಳು. ದತ್ತಾತ್ರೇಯ ಅವರು ಧೃತಿ ಹೇಳಿದ ಹಾಗೆ ಕರೆಯನ್ನು ಸ್ವೀಕರಿಸಿ ಸ್ಪೀಕರ್ ಆನ್ ಮಾಡಿಟ್ಟಿದ್ದರು. ಡೈನಿಂಗ್ ಟೇಬಲ್ ಬಳಿ ಬರುತ್ತಿದ್ದ ಹಾಗೆ, ಧ್ರುವ, ಯಾಕೆ ನಾನು ಕಾಲ್ ಮಾಡಿದರೂ ರಿಸೀವ್ ಮಾಡಲಿಲ್ಲ, ಎಲ್ಲಿದ್ದೀಯಾ ಎಂದಳು. ಅವಳ ಮಾತಿಗೆ ಪ್ರತಿಕ್ರಿಯೆ ಬರಲೇ ಇಲ್ಲ. ಹಲೋ ಧ್ರುವ, ಕೇಳಿಸುತ್ತಿಲ್ಲವಾ? ಅವನು ಮಾತನಾಡದಿರುವುದನ್ನು ನೋಡಿ ಮತ್ತೊಮ್ಮೆ ಕೇಳಿದಳು. ಧೃತಿ, ಧೃತಿ, ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ ಗೊತ್ತಾ ಎಂದು ಹೇಳಿದ. ಅವನ ಒಂದೇ ಮಾತಿಗೆ ಅವನು ಕುಡಿದಿದ್ದಾನೆ ಎಂದು ಅರಿವಾಗಿತ್ತು. ಮೊಬೈಲ್ ಸ್ಪೀಕರ್ ಆನ್ ಆಗಿದ್ದರಿಂದ ಅವನ ಮಾತು ಮೂವರಿಗೂ ಕೇಳುತ್ತಿತ್ತು. ಧ್ರುವ, ಕುಡಿದಿದ್ದೀಯಾ? ಅಸಮಾಧಾನದಲ್ಲಿಯೇ ಕೇಳಿದಳು. ಹಾ ಹೌದು ಧೃತಿ, ನಾನು ಇವತ್ತು ಕುಡಿದಿದ್ದೇನೆ, ಹೊಟ್ಟೆ ತುಂಬ ಕುಡಿದಿದ್ದೇನೆ, ಯಾಕೆ ಗೊತ್ತಾ ಎಂದವನು ಅಳಲು ಶುರು ಮಾಡಿದನು. ಧ್ರುವನ ಮಾತು ಕೇಳಿಸಿಕೊಂಡಂತಹ ಆದಿಗೆ ನಗು ಉಕ್ಕಿ ಬರುತ್ತಿದ್ದರೂ ಅದನ್ನು ತಡೆದು ಸುಮ್ಮನೆ ಊಟ ಮಾಡುತ್ತಿದ್ದನು. ಧ್ರುವ, ನಿನಗೇನು ತಲೆ ಕೆಟ್ಟಿದೆಯಾ? ಯಾಕೆ ಹೀಗೆ ಕುಡಿದು ಹುಚ್ಚುಚ್ಚಾಗಿ ಮಾತನಾಡುತ್ತಿದ್ದೀಯಾ? ಈಗ ನೀನು ಕುಡಿದು ಅಳುವಂಥದ್ದು ಏನಾಯಿತು ಎಂದು ಗದರಿದಳು. ನೀನು ಮಂಗಳಾಗೆ ಪ್ರಪೋಸ್ ಮಾಡು ಎಂದು ಹೇಳಿದೆ ಅಲ್ವಾ? ನೀನು ಹೇಳಿದ ಹಾಗೆ ನಮ್ಮ ಮನೆಯಲ್ಲಿಯೇ ಅವಳಿಗೆ ಪ್ರಪೋಸ್ ಮಾಡಿದೆ. ಆದರೆ ಅವಳು ನನ್ನ ಪ್ರೀತಿಯನ್ನು ಒಪ್ಪಲಿಲ್ಲ, ಹಾಗೆ ಹೋಗಿಬಿಟ್ಟಳು. ನನ್ನ ಮನಸ್ಸಿಗೆ ಎಷ್ಟು ನೋವಾಯಿತು ಗೊತ್ತಾ ಧೃತಿ? ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಮಂಗಳ ಬೇಕು ಎಂದು ಮಗುವಿನ ರೀತಿ ಮತ್ತೊಮ್ಮೆ ಅಳಲು ಶುರು ಮಾಡಿದನು. ಧ್ರುವನ ಮಾತು ಕೇಳಿ ಅಲ್ಲಿ ಆದಿಯನ್ನು ನೋಡಿ ತಕ್ಷಣಕ್ಕೆ ಸ್ಪೀಕರ್ ಆಫ್ ಮಾಡಿ ಮೊಬೈಲ್ ಹಿಡಿದು ಬೇರೆ ಕಡೆ ಹೋಗಿದ್ದಳು. ಧ್ರುವನ ಮಾತು ಕೇಳಿದ ದತ್ತಾತ್ರೇಯ ಅವರ ಮನಸ್ಸಿಗೆ ಬೇಸರವಾಗಿತ್ತು. ಅಂದು ದತ್ತಾತ್ರೇಯ ಅವರು ಅವನಿಗೆ ಇದೇ ಬುದ್ಧಿ ಮಾತನ್ನು ಹೇಳಿದ್ದರಲ್ಲ. ಅಷ್ಟೇ ಅಲ್ಲದೆ ತನ್ನ ಪ್ರೀತಿ ತನ್ನನ್ನು ಬಿಟ್ಟು ಹೋದಾಗ ಅವರು ಕೂಡ ಕುಡಿತದ ಮೊರೆ ಹೋಗಿದ್ದರಲ್ಲ. ಆದರೆ ಅವರ ಕುಡಿತ ಎಂದಿಗೂ ಎಲ್ಲೆ ಮೀರಿರಲಿಲ್ಲ. ಆದಿ, ನೋಡಿದೆಯಾ, ಈ ಹುಡುಗ ಮಂಗಳಳನ್ನು ಎಷ್ಟು ಮನಸ್ಸಿಗೆ ಹಚ್ಚಿಕೊಂಡಿದ್ದಾನೆ. ಇನ್ನೂ ಚಿಕ್ಕ ವಯಸ್ಸು, ಆಗಲೇ ಲವ್ ಫೇಲ್ಯೂರ್ ಎನ್ನುವ ನೆಪದಲ್ಲಿ ಕಂಠಪೂರ್ತಿ ಕುಡಿದಿದ್ದಾನೆ. ಹೀಗಾದರೆ ಅವನ ಮುಂದಿನ ಭವಿಷ್ಯ ಏನಾಗಬೇಕು? ಏನು ಮಾಡಲು ಆಗುವುದಿಲ್ಲ ಮಾವ, ಎಲ್ಲರೂ ಒಂದೇ ರೀತಿ ಇರುವುದಿಲ್ಲವಲ್ಲ. ಇವತ್ತಿನ ಯುವ ಜನತೆ ತಾವೇ ತಮ್ಮ ಕೈಯಾರೆ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಅದಕ್ಕೆ ಲವ್ ಫೇಲ್ಯೂರ್ ಎನ್ನುವ ಪಟ್ಟ ಕಟ್ಟುತ್ತಾರೆ. ಹಾಗಲ್ಲ ಕಣೋ, ಮಂಗಳ ಕೂಡ ಒಳ್ಳೆಯ ಹುಡುಗಿ. ಅವಳು ಇವನು ಪ್ರೀತಿಯನ್ನು ಒಪ್ಪಿದ್ದಿದ್ದರೆ ಅವಳಿಗೂ ಕೂಡ ಒಂದು ಒಳ್ಳೆಯ ಜೀವನ ಸಿಗುತ್ತಿತ್ತು. ಮಾವ, ಇವನದೇ ತಪ್ಪು ಅಲ್ವಾ? ಒಂದೇ ಬಾರಿಗೆ ಅವಳು ನನ್ನನ್ನು ಪ್ರೀತಿಸುತ್ತಿಲ್ಲ ಎಂದು ನಿರ್ಧಾರ ಮಾಡಿದ್ದಾನೆ. ಇನ್ನೊಮ್ಮೆ ಅವಳ ಬಳಿ ಅಥವಾ ಅವಳ ಮನೆಯವರ ಬಳಿ ಇವನು ಮಾತನಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡಬಹುದಲ್ಲವಾ? ಅದು ಬಿಟ್ಟು ಈಗ ಹೀಗೆ ಕುಡಿತದ ಮೊರೆ ಹೋದರೆ ಏನು ಲಾಭ ಹೇಳಿ? ಏನೋಪ್ಪ, ನೀನು ಕೂಡ ಅವನ ವಯಸ್ಸನ್ನೇ ದಾಟಿ ಬಂದಿದ್ದೀಯ. ಆದರೂ ನಿನಗೂ ಅವನಿಗೂ ಎಷ್ಟು ವ್ಯತ್ಯಾಸ ಇದೆ ನೋಡು ಎಂದಿದ್ದರು.
ಐದು ಬೆರಳು ಒಂದೇ ಸಮ ಇರುವುದಿಲ್ಲವಲ್ಲ ಮಾವ, ಒಬ್ಬೊಬ್ಬರ ವ್ಯಕ್ತಿತ್ವ ಒಂದು ರೀತಿ, ಒಬ್ಬೊಬ್ಬರು ಬೆಳೆದಿರುವ ಪರಿಸರ ಒಂದು ರೀತಿ, ಏನು ಮಾಡಲು ಆಗುವುದಿಲ್ಲ ಎಂದು ಹೇಳಿ ತನ್ನ ಊಟ ಮುಂದುವರಿಸಿದನು. ಕುಡಿದ ಅಮಲಿನಲ್ಲಿ ಮಾತನಾಡುತ್ತಿದ್ದವನಿಗೆ ಬಾಯಿಗೆ ಬಂದ ಹಾಗೆ ಬೈದವಳು ಸ್ವಲ್ಪ ಬುದ್ಧಿ ಮಾತನ್ನು ಹೇಳಿ ನಾಳೆ ಕಾಲೇಜಿಗೆ ಬರಲೇಬೇಕು ಎಂದು ಎಚ್ಚರಿಕೆ ನೀಡಿ ಕರೆ ತುಂಡರಿಸಿದ್ದಳು. ಏನಮ್ಮ ಧೃತಿ, ಏನು ಹೇಳಿದ ಅವನು ಎಂದರು. ತುಂಬಾ ಬೇಜಾರು ಮಾಡಿಕೊಂಡಿದ್ದಾನೆ ಅಂಕಲ್, ನಾನು ಹೇಳುವಷ್ಟು ಹೇಳಿದ್ದೇನೆ, ನಾಳೆ ಕಾಲೇಜಿಗೆ ಬಂದವನ ಜೊತೆ ಮಾತನಾಡಬೇಕು ಎಂದವಳು ನನಗೆ ಊಟ ಬೇಡ ಎಂದು ಹೇಳಿ ಅವಳ ಕೋಣೆಗೆ ಹೋಗಿದ್ದಳು. ಧ್ರುವನ ನೋವಿನ ಮಾತು ಕೇಳಿದವಳಿಗೆ ಹಸಿವು ಮರೆತಂತಾಗಿತ್ತು. ಅದಾಗಲೇ ಊಟ ಮಾಡಿ ಮಲಗಿದ ಆದಿಯ ಫೋನ್ ರಿಂಗಣಿಸಿತು. ಯಾರು ಎಂದು ನೋಡಿದರೆ SI Pratap ಅವರು ಕರೆ ಮಾಡುತ್ತಿದ್ದರು. ಇವರು ಯಾಕೆ ಇಷ್ಟೊತ್ತಿನಲ್ಲಿ ಕರೆ ಮಾಡುತ್ತಿದ್ದಾರೆ ಎಂದು ಕರೆ ಸ್ವೀಕರಿಸಿ, ಹಲೋ ಹೇಳಿ ಮಿಸ್ಟರ್ ಪ್ರತಾಪ್ ಎನ್ನುತ್ತಿದ್ದ ಹಾಗೆ, ಸರ್, ಒಂದು ಪಬ್ನಲ್ಲಿ ನಾವು ನೀಡಿದ ಕಾಲಾವಕಾಶವನ್ನು ಮೀರಿ ಪಾರ್ಟಿ ಮಾಡುತ್ತಿದ್ದಾರೆ ಎಂದು ಇನ್ಫಾರ್ಮೇಶನ್ ಬಂದಿದೆ. ಆ ಪಬ್ನಲ್ಲಿ ಮೊದಲೇ ನಮ್ಮ ಇಲಾಖೆಯವರು ಎಚ್ಚರಿಕೆ ನೀಡಿದರೂ ಸಹ ಮುಚ್ಚದೆ ಲೇಟ್ ನೈಟ್ ಪಾರ್ಟಿಗಳನ್ನು ಮಾಡುತ್ತಿದ್ದಾರಂತೆ. ಅಲ್ಲದೆ ಅಲ್ಲಿಯೂ ಕೂಡ ಡ್ರಗ್ಸ್ ಸಪ್ಲೈ ಆಗುತ್ತಿದೆ ಎಂದು ಕೆಲವು ಮಾಹಿತಿಗಳಿಂದ ತಿಳಿದು ಬಂದಿದೆ. ಇದಿಷ್ಟೇ ಆಗಿದ್ದಿದ್ದರೆ ನಾನು ನಿಮಗೆ ಕಾಲ್ ಮಾಡುತ್ತಿರಲಿಲ್ಲ. ನಾವು ಹುಡುಕುತ್ತಿರುವ ಆ ಚಿಟ್ಟಿ ಇವತ್ತು ಅಲ್ಲಿಗೆ ಬರುತ್ತಾನೆ ಎನ್ನುವ ಇನ್ಫಾರ್ಮೇಶನ್ ಇದೆ. ನೀವು ಬಂದರೆ ಅವನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಬಹುದು ಎಂದವನ ಮಾತು ಕೇಳಿ ಮರು ಯೋಚನೆಯನ್ನು ಕೂಡ ಮಾಡದೆ, ಈಗಲೇ ಬರುತ್ತಿದ್ದೇನೆ, ನಮ್ಮ ಪೊಲೀಸ್ ಫೋರ್ಸ್ ಅಲ್ಲಿಗೆ ಗುಪ್ತವಾಗಿ ಬರುವ ವ್ಯವಸ್ಥೆ ಮಾಡಿ ಎಂದು ಫೋನಿನಲ್ಲಿ ಮಾತನಾಡುತ್ತಲೇ ಕೈಗೆ ಸಿಕ್ಕ ಬಟ್ಟೆಗಳನ್ನು ಧರಿಸಿಕೊಂಡು ಕಪಾಟಿನಲ್ಲಿ ಇರಿಸಿದ್ದ ಗನ್ ತೆಗೆದು ತನ್ನ ಸೊಂಟಕ್ಕೆ ಸಿಗಿಸಿದವನು ಅಲ್ಲಿಂದ ಹೊರಟನು. SI Pratap ಅವರು ಹೇಳಿದ ಜಾಗಕ್ಕೆ ಅವರಿಗಿಂತ ಮೊದಲೇ ಆದಿ ಅಲ್ಲಿಗೆ ಬಂದಿದ್ದನು. ಆಗಲೇ ಮಧ್ಯರಾತ್ರಿ 1 ಗಂಟೆಯಾದರೂ ಸಹ ಪಬ್ ಕ್ಲೋಸ್ ಮಾಡದೆ ಅಲ್ಲಿ ಹುಡುಗ ಹುಡುಗಿಯರು ಪಾರ್ಟಿ ಮಾಡಿಕೊಂಡು ಕುಡಿದು ಮೋಜು ಮಸ್ತಿ ಮಾಡುತ್ತಿದ್ದರು. ಎಲ್ಲರೂ ತಮ್ಮದೇ ಲೋಕದಲ್ಲಿ ತೇಲುತ್ತಿದ್ದವರಿಗೆ ಆದಿ ಒಳ ಬಂದಿದ್ದು ಯಾರಿಗೂ ತಿಳಿಯಲಿಲ್ಲ. ಅಲ್ಲಿಯ ಬಣ್ಣದ ಲೈಟ್ಗಳು ಹಾಗೂ ಆ ಮ್ಯೂಸಿಕ್ಗೆ ಆ ಕ್ಷಣವೇ ಅವನಿಗೆ ತಲೆನೋವು ಬಂದಿತ್ತು. ತಕ್ಷಣವೇ ಕಿವಿ ಮುಚ್ಚಿಬಿಟ್ಟನು. ಮೊದಲೇ ಚಿಟ್ಟಿಯ ಫೋಟೋ ನೋಡಿದ್ದರಿಂದ ಆದಿ ಒಬ್ಬರ ಮುಖವನ್ನು ಬಿಡದೆ ಸೂಕ್ಷ್ಮವಾಗಿ ನೋಡಿಕೊಂಡು ಬರುತ್ತಿದ್ದನು. ಒಟ್ಟಿನಲ್ಲಿ ಇವತ್ತು ಆ ಚಿಟ್ಟಿಯನ್ನು ಹಿಡಿಯಲೇಬೇಕು ಎಂದು ಪಣ ತೊಟ್ಟು ಬಂದಂತಿತ್ತು. ಅಷ್ಟರಲ್ಲಿ ಅಲ್ಲಿ ಪ್ರತಾಪ್ ಕೂಡ ಬಂದಿದ್ದರು. ಅದಾಗಲೇ ಆ ಪಬ್ ಸುತ್ತ ಪೊಲೀಸ್ನವರು ಸುತ್ತುವರೆದಿದ್ದರು. ಸರ್, ಆ ಚಿಟ್ಟಿ ಇಲ್ಲೇ ಎಲ್ಲೋ ಜನರ ಮಧ್ಯೆ ಇದ್ದಾನೆ ಎಂದು ನಮಗೆ ಇನ್ಫಾರ್ಮೇಶನ್ ಬಂದಿದೆ. ಖಂಡಿತ ಅವನು ಇಲ್ಲಿಗೆ ಬಂದಿದ್ದಾನೆ. ಇವತ್ತು ನಮ್ಮಿಂದ ಅವನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಆದಿಯ ಕಿವಿ ಬಳಿ ಹೇಳಿದರು. ಪ್ರತಾಪ್, ಈಗಲೇ ಹೇಳುತ್ತಿದ್ದೇನೆ, ಅವನು ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದರೆ ಹಿಂದೆ ಮುಂದೆ ಯೋಚಿಸದೆ ಅವನಿಗೆ ಶೂಟ್ ಮಾಡಿ. ಆದರೆ ನೆನಪಿರಲಿ, ಅವನ ಪ್ರಾಣಕ್ಕೆ ಏನೂ ಅಪಾಯವಾಗಬಾರದು. ಏಕೆಂದರೆ ಅವನಿಂದ ನಾವು ತಿಳಿಯುವ ವಿಷಯ ತುಂಬಾ ಇದೆ. ಅವನನ್ನು ಜೀವಂತವಾಗಿ ಹಿಡಿಯಬೇಕು ಎಂದು ಎಚ್ಚರಿಕೆ ಕೂಡ ನೀಡಿದವನ ನೋಟ ದೂರದಲ್ಲಿ ಒಂದು ಹುಡುಗಿ ಯಾರೋ ಹುಡುಗರ ಮುಂದೆ ಕೈಚಾಚಿ ಏನನ್ನೋ ಕೇಳುತ್ತಿರುವುದು ಅವನ ಕಣ್ಣಿಗೆ ಬಿದ್ದಿತು. ದೂರದಲ್ಲಿ ಅವಳ ಮುಖ ಸ್ಪಷ್ಟವಾಗಿ ಕಾಣದೇ ಇರುವುದರಿಂದ ನಿಧಾನವಾಗಿ ಅವಳ ಬಳಿಗೆ ಹೋಗಿ ಆ ಹುಡುಗಿಯ ಮುಖ ನೋಡುತ್ತಿದ್ದ ಹಾಗೆ ಕ್ಷಣವೇ ಅವನ ಹೃದಯ ಸ್ತಬ್ಧವಾದಂತಹ ಅನುಭವವಾಗಿತ್ತು.
ಮುಂದುವರಿಯುವುದು. ಧನ್ಯವಾದಗಳು.